ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇದೀಗ ರಿಲೀಸ್ ಆಗಿ ಹದಿನೇಳು ದಿನಗಳಿದೆ. ಸೊ ಈ ಹದಿನೇಳು ದಿನಗಳಲ್ಲಿ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮಾಡಿದೆ ಮತ್ತು ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಇದರ ಜೊತೆಗೆ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾವಾಗಿರುವಂತಹ ವಾಮನ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವನ್ನು ಕೂಡ ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ, ಸೊ ನಿಮ್ಮ ಹೆಸರನ್ನ ಶೌಟ್ ಔಟ್ ಮಾಡಿ, ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ನಿಮ್ಮ ಹೆಸರನ್ನ ಶೌಟ್ ಔಟ್ ಮಾಡಿ ನೀವು ಕೇಳಿರುವಂತಹ ಮೂವಿಯ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರ ಬಗ್ಗೆನೂ ಕೂಡ ನಿಮಗೆ ವಿಡಿಯೋದ ಮುಖಾಂತರ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಯ್ತಾರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಆದರೂ ನೋಡ್ತಾರೆ ಮಿಸ್ ಮಾಡೋದು, ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಯುದ್ಧಕಾಂಡ ಚಾಪ್ಟರ್ ಟು ಮೂವಿಯ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಆಗಿ ಮೊದಲು ಮಾತಾಡೋಣ, ಕೊನೆಯದಾಗಿ ವಾಮನ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ಗೆ ಹೋಗೋಣ. ಅದು ವಾಮನ ಸಿನಿಮಾ ಕೊನೆಯದಾಗಿ ಮಾತಾಡೋಣ. ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ನಮ್ಮ ಅಜಯ್ ರಾವ್ ನಟನೆ ಮಾಡಿರುವಂಥ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾ ರಿಲೀಸ್ ಆಗಿ ಹದಿನೇಳು ದಿನಗಳು ಕಳೆದಿರುವಂಥದ್ದು. ಅಂದ್ರೆ ಇದೇ ತಿಂಗಳು ಏಪ್ರಿಲ್ ಹದಿನೆಂಟಕ್ಕೆ ಈ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಈ ಒಂದು ಮೂವಿ ಹದಿನಾರನೇ ದಿನ ಆರು ಲಕ್ಷದಷ್ಟು ಕಲೆಕ್ಷನ್ ಮಾಡಿದ್ರೆ, ನಿನ್ನೆ ಅಂದ್ರೆ ಹದಿನೇಳನೇ ದಿನ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ಒಂಬತ್ತು ಲಕ್ಷದಷ್ಟಾಗಿರುತ್ತೆ. ಹೌದು, ಸ್ವಲ್ಪ ಇನ್ಕ್ರೀಸ್ನ ಕಂಡಿರುವಂಥದ್ದು. ಸ್ವಲ್ಪ ಡೌನ್ ಆಗಿರುವಂಥದ್ದು ಏನಪ್ಪಾ ಅಂದ್ರೆ, ಈಗಾಗಲೇ ಕೆಲವು ಸಿನಿಮಾಗಳು ರಿಲೀಸ್ ಆಗಿದೆ. ಈ ಒಂದು ಸಿನಿಮಾ ರಿಲೀಸ್ ಆಗಿ ಹತ್ತೊಂಬತ್ತು ಸಾರಿ ಹದಿನೇಳು ದಿನಗಳಾಗಿದೆಯಲ್ಲ, ಈ ಒಂದು ಸಿನಿಮಾದ ರೀಚ್ ಸ್ವಲ್ಪ ಅಬ್ಸಲ್ಯೂಟ್ಲಿ ಕಡಿಮೆ ಆಗೇ ಆಗುತ್ತೆ. ಬೇರೆ ಸಿನಿಮಾಗಳಿಗೂ ಕೂಡ ಚಾನ್ಸ್ ಸಿಗ್ಬೇಕಾಗಿರುತ್ತಲ್ಲ, ಸ್ಕ್ರೀ ಥಿಯೇಟರ್ಸ್ ಬೇಕಾಗಿರುತ್ತಲ್ಲ, ಸೊ ಸ್ವಲ್ಪ ಥಿಯೇಟರ್ಸ್ಗಳು ಕಡಿಮೆ ಆಗಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ಮತ್ತೆ ತುಂಬ ಜನ ಈ ಒಂದು ಸಿನಿಮಾ ನೋಡಿದ್ದಾರೆ, ಮತ್ತು ಓ ಟಿ ಟಿಯಲ್ಲಿ ಮತ್ತು ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲೂ ಕೂಡ ಈ ಒಂದು ಸಿನಿಮಾ ಬರ್ತಿರುವಂಥದ್ದು. ಸೊ ಈ ಒಂದು ಸಿನಿಮಾ ಹದಿನೇಳನೇ ದಿನ ಅಂದರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಂಬತ್ತು ಲಕ್ಷದಷ್ಟಾಗಿರುತ್ತೆ. ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಆಗಿ ಒಂದನೇ ದಿನದಿಂದ ಹದಿನೇಳನೇ ದಿನದವರೆಗೂ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಾಲ್ಕು ಕೋಟಿ ಇಪ್ಪತ್ತ ಆರು ಲಕ್ಷದಷ್ಟಾಗಿರುತ್ತೆ. ಮತ್ತೆ ಈ ಒಂದು ಸಿನಿಮಾ ಅಂದ್ರೆ Yuddhakanda chapter two movie world wide collection ಮಾಡಿರುವಂಥದ್ದು ಒಟ್ಟು ನಾಲ್ಕು ಕೋಟಿ ತೊಂಬತ್ತ ನಾಲ್ಕು ಲಕ್ಷದಷ್ಟಾಗಿರುತ್ತೆ. ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇದೀಗ ಫಸ್ಟ್ ಡೇ ಇಂದ ಹಿಡಿದು ಸೆವೆಂಟೀನ್ತ್ ಡೇವರೆಗೂ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು four crores ninety four lakhs ಅಷ್ಟಾಗಿರುತ್ತೆ. ಈಗ ವಾಮನ ಸಿನಿಮಾದ ಕಡೆಗೆ ಬಂದ್ರೆ, ಹೌದು, ವಾಮನ ಸಿನಿಮಾ ಇದೇ ತಿಂಗಳು ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗುತ್ತೆ. ಈ ಒಂದು ಸಿನಿಮಾ ಎಲ್ರಿಗೂ ಗೊತ್ತಿರೋ ಹಾಗೆ ಧರ್ಮ್ ಧನ್ವೀರ್ ನಟನೆಯ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾಗೂ ಕೂಡ ಸ್ವಲ್ಪ ಮೆಚ್ಚುಗೆ ಸಿಕ್ಕಿತ್ತು. ಕಂಪೇರ್ ಟು ಯುದ್ಧಕಾಂಡ ಸ್ವಲ್ಪ ಈ ಒಂದು ಸಿನಿಮಾಗೆ ಹೈಪ್ ತುಂಬಾನೇ ಇತ್ತು. ಬಟ್ ಇದು ಬರ್ತಾ ಬರ್ತಾ ಸಿನಿಮಾ ಕಲೆಕ್ಷನ್ ಸ್ವಲ್ಪ ಡೌನ್ ಆಗ್ತಾನೆ ಬರುತ್ತೆ ಕಂಪೇರ್ ಟು ಯುದ್ಧಕಾಂಡ. ಯುದ್ಧಕಾಂಡ ಇನ್ನೂ ಕೂಡ ಕ್ರೇಜ್ ಅಲ್ಲಿ ಇರುವಂಥದ್ದು, ಜನರು ಕೂಡ ತುಂಬಾ ಚೆನ್ನಾಗಿ ಮೆಚ್ಚುಗೆ ಬರ್ತಿರುವಂಥದ್ದು, ಮತ್ತೆ ಪಾಸಿಟಿವ್ ರಿವ್ಯೂಸ್ಗಳು ಈಗ ಈಗಲೂ ಕೂಡ ಜನರು ಕೊಡ್ತಾ ಇದ್ದಾರೆ ಯುದ್ಧಕಾಂಡಗೆ. ಬಟ್ ವಾಮನ ಸಿನಿಮಾಗೆ ಸ್ವಲ್ಪ ರಿವ್ಯೂಸ್ಗಳು ಡೌನ್ ಆಗಿದೆ ಅಂತ ಹೇಳೋ ತಪ್ಪಲ್ಲ. ಅದು ವಾಮನ ಸಿನಿಮಾ ರಿಲೀಸ್ ಆಗಿ ಇದೀಗ ಟೋಟಲ್ ಆಗಿ ಇಪ್ಪತ್ತ ಐದು ದಿನಗಳು ಕಳೆದಿದೆ. ಈ ಒಂದು ಸಿನಿಮಾ ಇದೇ ತಿಂಗಳು ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗಿತ್ತು. ಇದೀಗ ಇಪ್ಪತ್ತೈದು ದಿನಗಳು ಕಳೆದಿದೆ. ಇಪ್ಪತ್ತ ನಾಲ್ಕನೇ ದಿನಕ್ಕೆ ಒಂದು ಲಕ್ಷದಷ್ಟು ಕಲೆಕ್ಷನ್ ಮಾಡಿದ್ರೆ, ನಿನ್ನೆ ಅಂದರೆ ಇಪ್ಪತ್ತ ಐದನೇ ದಿನಕ್ಕೆ ಒಂದು ಸಿನಿಮಾ ಕೂಡ ಒಂದು ಲಕ್ಷದಷ್ಟೇ ಕಲೆಕ್ಷನ್ ಮಾಡ್ತಿದೆ. ಸೊ ಈ ಒಂದು ಸಿನಿಮಾ ಐದು ದಿನಗಳಿಂದ ಅಂದರೆ ಇಪ್ಪತ್ತ ಎರಡು ಎರಡನೇ ದಿನದಿಂದ ಇಪ್ಪತ್ತ ಐದನೇ ದಿನದವರೆಗೂ ಟೋಟಲ್ ಆಗಿ ಒಂದೊಂದೇ ಕಲೆಕ್ಷನ್ ಒಂದೊಂದೇ ಲಕ್ಷದಷ್ಟು ಕಲೆಕ್ಷನ್ ಮಾಡ್ತಾ ಇದೆ. ನಿನ್ನೆನೂ ಕೂಡ ಈ ಒಂದು ಮೂವಿ ಬರೀ ಒಂದು ಲಕ್ಷದಷ್ಟು ಕಲೆಕ್ಷನ್ ಆಗ್ಬಿಟ್ಟಿದೆ. ಮತ್ತೆ ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಬಾಕ್ಸಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಒಂದನೇ ದಿನದಿಂದ ಇಪ್ಪತ್ತ ಐದನೇ ದಿನದವರೆಗೂ ಟೋಟಲ್ ಆಗಿ ಬಾಕ್ಸಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ವಾಮನ ಸಿನಿಮಾ ಒಟ್ಟು ಮೂರು ಕೋಟಿ ಒಂದು ಲಕ್ಷದಷ್ಟಾಗಿರುತ್ತೆ. ಸೊ ಈಗ ವರ್ಲ್ಡ್ ವೈಡ್ ವಿಚಾರಕ್ಕೆ ಬಂದರೆ, ವಾಮನ ಸಿನಿಮಾ ಇಪ್ಪತ್ತ ಐದನೇ ದಿನದವರೆಗೂ ಟೋಟಲ್ ಆಗಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು ಬರೀ ಮೂರು ಕೋಟಿ ಮೂವತ್ತ ಐದು ಲಕ್ಷದಷ್ಟಾಗಿರುತ್ತೆ. ಅದು ವಾಮನ ಸಿನಿಮಾ ಟೋಟಲ್ ಆಗಿ ಬಾಕ್ಸಸ್ನ ಕಲೆಕ್ಷನ್ ಮಾಡಿರುವಂಥದ್ದು three crores thirty five lakhs ಅಷ್ಟಾಗಿರುತ್ತೆ. So ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಶೌಟ್ ಔಟ್ ಕೊಟ್ಟು ಆ ಒಂದು ಸಿನಿಮಾ ನೀವೇ ರೆಕಮೆಂಡ್ ಮಾಡಿದಂಥ ಸಿನಿಮಾನೇ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ನಿಮಗೆ ತಲುಪಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ.